ಸೊ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಲೈಕ್ ದೊನ್ನೆ ಬಿರಿಯಾನಿ. ದೊನ್ನೆ ಬಿರಿಯಾನಿ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ, ನನಗೂ ಇಷ್ಟ, ನಿಮಗೂ ಇಷ್ಟ, ಎಲ್ಲರಿಗೂ ಇಷ್ಟ ಆಗುತ್ತೆ. ಬಟ್ ಇವತ್ತು ಆ ದೊನ್ನೆ ಬಿರಿಯಾನಿನ ಹೆಂಗೆ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಏನೇನು ಯೂಸ್ ಮಾಡ್ತೀವಿ, ಹೇಗೆ ಮಾಡ್ತೀವಿ, ಪ್ರತಿಯೊಂದೂ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಅದನ್ನು ಮಾಡೋಣ. ಆ್ಯಕ್ಚುಲಿ ಫಸ್ಟ್ ನಾವು ಚಿಕನ್ ಮ್ಯಾರಿನೇಟ್ ಮಾಡ್ಕೊಬೇಕು. ಇದಕ್ಕೆ ನಾವು ಏನೇನು ಮಾಡಬೇಕು ಅಂದರೆ ಚಿಕನ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಸೊ ಖಾರದ ಪೌಡ್ರು, ಅರ್ಶಿನದ ಪೌಡ್ರು, ಸ್ವಲ್ಪ ಉಪ್ಪು. ಆ್ಯಕ್ಚುಲಿ ನಾವು ಆಲ್ರೆಡಿ ನಾವು ಬಿರಿಯಾನಿ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ತೀವಿ, ಬಟ್ ಇದಕ್ಕೆ ಮ್ಯಾರಿನೇಟ್ ಆದರೆ ತುಂಬ ಚೆನ್ನಾಗಿರುತ್ತೆ, ಆದ್ದರಿಂದ ಮೊದಲೇ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಸ್ವಲ್ಪ ಮೊಸರು, ಗಟ್ಟಿಯಾದಂಥ ಒಂದು ಮೊಸರು. ಇದನ್ನು ನಾವೇನು ಮಾಡಬೇಕೀಗ, ಮಿಕ್ಸ್ ಮಾಡಬೇಕು. ನಾನು ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಏನು ಆ್ಯಕ್ಚುಲಿ ಇದನ್ನು ನಾವು ಏನಕ್ಕೆ ಮಾಡ್ಕೋತೀವಿ ಅಂದರೆ ಚಿಕನ್ಗೆ ಖಾರ ಆಗಿರ್ಬೋದು, ಉಪ್ಪಾಗಿರ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪ್ರತಿಯೊಂದು ಏನಾಗುತ್ತೆ ಕ್ಲೀನಾಗಿ ಮ್ಯಾರಿನೇಟ್ ಆಗುತ್ತೆ. ಸೊ ಆಗೇನಾಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆದ್ದರಿಂದ ನಾನು ಹೀಗೆ ಮಾಡ್ತಾಯಿದ್ದೀನಿ. ಇದು ನಾವು ದೊನ್ನೆ ಬಿರಿಯಾನಿ ಮಾಡೋಕ್ಕಿಂತ ಮುಂಚೆ ಹದಿನೈದು ನಿಮಿಷದ ಮುಂಚೆ ಈ ಥರ ಮಾಡಿಟ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮಸಾಲ ಫಸ್ಟು ನಾವು ಮಸಾಲ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಬೇಕಾಗಿರೋವಂಥದ್ದು ಬಂದು ಏಲಕ್ಕಿ, ಮೆಣಸು, ಲವಂಗ, ಚಕ್ಕೆ, ಈರುಳ್ಳಿ, ಮೆಣಸಿನ್ಕಾಯಿ. ಮತ್ತು ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಬಂದು ಮೆಂತ್ಯ ಸೊಪ್ಪು. ದೊನ್ನೆ ಬಿರಿಯಾನಿಗೆ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ, ಕೊತ್ತಂಬರಿ, ಪುದೀನ. ಸೊ ಇಷ್ಟು ಕೂಡ ಏನು ಮಾಡ್ತೀವಿ, ಮಿಕ್ಸಲ್ಲಿ ಮಿಕ್ಸ್ ಮಾಡ್ಕೊತೇವೆ. ಫಸ್ಟು ಪಾತ್ರೆ ಇಟ್ಕೊಂಡಿದ್ದೀನಿ, ಇದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಇದು ಬಂದು ಫ್ರೈ ಮಾಡ್ಕೊಳ್ಳೋದಕ್ಕೆ. ಪೇಸ್ಟ್ ಮಾಡ್ಕೋಬೇಕು ಅಂದರೆ ಮೊದಲು ನಾವು ಫ್ರೈ ಮಾಡ್ಕೋಬೇಕು ಇದೆಲ್ಲ ಐಟಮ್ಸ್ನ. ಏನೇನು ಹಾಕ್ತಾಯಿದ್ದೀನಿ ಈಗ, ಆಗಲೇ ತೋರಿಸಿದಂಥ ಐಟಮ್ಸ್ ಅಂದರೆ ಲೈಕ್ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಮೆಣಸಿನ್ಕಾಯಿ ಮತ್ತು ಈರುಳ್ಳಿ. ಅಲ್ಲ ಮೆಂತ್ಯ ಸೊಪ್ಪು, ಮೆಂತ್ಯನೂ ಇದಕ್ಕೆ ಹಾಕ್ತಾಯಿದ್ದೀನಿ, ಕೊತ್ತಂಬರಿ, ಪುದೀನ. ಇಷ್ಟನ್ನು ನಾವೇನು ಮಾಡ್ತೀನಿ ಈಗ ಫ್ರೈ ಮಾಡ್ಕೊತೀನಿ. ನಾವು ಮೊದಲು ಪೇಸ್ಟ್ ಮಾಡೋದಕ್ಕಿಂತ ಮುಂಚೆ ಇದನ್ನೆಲ್ಲನೂ ನಾವು ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಫಸ್ಟ್ ನಾವು ಫ್ರೈ ಮಾಡ್ಕೊಬೇಕು ಪ್ರತಿಯೊಂದನ್ನು. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಇದನ್ನು ಎಲ್ಲ ಒಂದು ಮಿಕ್ಸಿಗೆ ಎಲ್ಲ ಹಾಕ್ಕೊತಾ ಇದ್ದೀನಿ.
ಇದು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನೆಲ್ಲ. ಆ್ಯಕ್ಚುಲಿ ಆಗಲೇ ನಾನು ತೋರಿಸಿದ್ನಲ್ಲ ನಿಮಗೆ, ಮೆಂತ್ಯ ಮತ್ತು ಸ್ಪೈಸಸ್ ಎಲ್ಲ ಹಾಕ್ಕೊಂಡು, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಪುದೀನ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿರೋ ಅಂತಹ ಪೇಸ್ಟ್ ಇದು. ಆ್ಯಕ್ಚುಲಿ ಒಗ್ಗರಣೆಗೆ ಏನೇನು ಐಟಮ್ಸ್ ಹಾಕೋಬೇಕು ಅಂತ ಹೇಳಿದ್ರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಏಲಕ್ಕಿ, ಮೆಣಸು, ಲವಂಗ, ಅನಾನಸ್, ಚಕ್ಕೆ, ಜೀರಾ, ಅರಿಶಿನ ಪುಡಿ, ಮತ್ತು ಇದು ಈರುಳ್ಳಿ, ಪಲಾವ್ ಎಲೆ, ಕಸ್ತೂರಿ ಮೇಥಿ ಮತ್ತು ನಿಂಬೆ ಹಣ್ಣು. ಕಾಣಿಸ್ತಿಲ್ಲ ಅಲ್ಲ? ಕಾಣಿಸ್ತಿದೆ ಈಗ. ಓಕೆ, ತುಪ್ಪ. ಸೊ ತುಪ್ಪನ ಇವಾಗ ಹಾಕೋಬಾರ್ದು, ಒಗ್ಗರಣೆ ಟೈಮಲ್ಲಿ ಹಾಕೋಬಾರ್ದು, ಇದು ಫೈನಲಾಗಿ ಹಾಕೋಬೇಕಾಗತ್ತೆ. ನಾನು ತೋರಿಸ್ತೀನಿ ನಿಮಗೆ ಯಾವಾಗ ಹಾಕೋಬೇಕು ಅಂತ. ನಾವು ಬಿರಿಯಾನಿ ಮಾಡೋಕ್ಕಿಂತ ಮುಂಚೆ ಅಕ್ಕಿನ ನಾವು ನೆನೆಸಿಕ್ಕೋಬೇಕಾಗತ್ತೆ ಹದಿನೈದು ನಿಮಿಷದ ಮುಂಚೆನೆ. ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಈಗ ಆಯಿಲ್ ಹಾಕ್ತಾಯಿದ್ದೀನಿ. ನೋಡಿ, ನಿಮಗೆ ಆಯಿಲ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕಾಗತ್ತೆ. ನೋಡಿ, ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಆಯಿಲು. ಆಯಿಲ್ ಹಾಕ್ಕೊಂಡ್ರೆ ಟೇಸ್ಟ್ ಇರುತ್ತೆ. ಮೆಣಸು, ಲವಂಗ, ಅನಾನಸ್, ಏಲಕ್ಕಿ ಇಷ್ಟು ಹಾಕಿದ್ದೀನಿ. ಈಗ ಬಾಡ್ಸೋಣ. ಪಲಾವ್ ಎಲೆ ಒಂದು ಫುಲ್ ಎಲೆ ಇದೆ, ಇದನ್ನು ಬೇಕಿದ್ದರೆ ಆಫ್ ಮಾಡಿಕೊಂಡು ಹಾಕೊಬೋದು. ಯಾ ಜೀರಾ ಆಗಲೇ ನಿಮ್ಗೆ ತೋರಿಸಿದ್ನಲ್ಲ, ಇದು ತುಂಬ ಟೇಸ್ಟ್ ಕೊಡುತ್ತೆ, ಇದನ್ನು ಮಿಸ್ ಮಾಡಬೇಡಿ. ಇದು ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದನ್ನು ಈಗ ಹಾಕ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು, ತುಂಬ ಫ್ರೈ ಮಾಡಬಾರ್ದು, ಸ್ವಲ್ಪ ಟೇಸ್ಟ್ ಇರಬೇಕು. ಅಂದರೆ ಲೈಕ್ ಸ್ವಲ್ಪ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿದೆ. ತುಂಬ ಸೀದಿಸ್ಬೇಡಿ, ಉರಿನ ತುಂಬ ಸಣ್ಣ ಮಾಡಿಕೊಂಡೆ ನೀವು ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ಈಗ ನಾವೇನು ಮಾಡಬೇಕು, ಈರುಳ್ಳಿನ ಹಾಕೋಬೇಕು. ಈರುಳ್ಳಿ ಜಾಸ್ತಿ ಹಾಕೋಬಾರ್ದು, ಆಲ್ರೆಡಿ ನಾವು ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಇದು ಪುದೀನ, ಮೆಂತ್ಯ ಸೊಪ್ಪು ಎಲ್ಲ ಪೇಸ್ಟ್ ಮಾಡಿದ್ದೀವಲ್ಲ, ಅದಕ್ಕೆ ಆಲ್ರೆಡಿ ನಾವು ಈರುಳ್ಳಿ ಹಾಕಿರೋದ್ರಿಂದ ಇದು ಜಸ್ಟ್ ಸ್ವಲ್ಪ ಹಾಕೊಂಡ್ರೆ ಸಾಕು. ಸೊ ಇದನ್ನು ಈಗ ಈರುಳ್ಳಿ ಹಾಕಿದ್ದೀನಿ. ಮೆಣಸಿನ್ಕಾಯಿ ಹಾಕೋ ನೆಸೆಸಿಟಿ ಇಲ್ಲ, ಆಲ್ರೆಡಿ ಪೇಸ್ಟ್ಗೆ ಆಲ್ರೆಡಿ ಹಾಕಿರೋದ್ರಿಂದ ಈಗ ಹಾಕೋ ನೆಸೆಸಿಟಿ ಇಲ್ಲ. ತುಂಬ ಖಾರ ಬೇಕು ಅನ್ನೋರು ನೀವು ಹಾಕೊಬೋದು. ಇದಕ್ಕೆ ಕಸ್ತೂರಿ ಮೇಥಿ ಕಸ್ತೂರಿ ಮೇಥಿ ಹಾಕ್ತಾ ಇದ್ದೀನಿ. ಬಾಡ್ಸೋಣ. ಪುಡಿ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ.
ಆಲ್ರೆಡಿ ನಾವು ಚಿಕನ್ ಮ್ಯಾರಿನೇಟ್ ಮಾಡಿದ್ವಲ್ಲ, ಆ ಚಿಕನ್ನ ಬಂದು ಇಲ್ಲಿ ಹಾಕೊತಾ ಇದ್ದೀನಿ. ಈಗ ಬಾಡಿಸ್ಕೊಳ್ಳಿ ಫುಲ್ಲು. ಯಾ ಈ ಥರ ಫುಲ್ ಬಾಡಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಈಗ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿರೋವಂಥ ಪೇಸ್ಟ್, ಈ ಮಸಾಲ ಐಟಮ್ಸು ಮತ್ತು ಪುದೀನ ಎಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಆ ಒಂದು ಪೇಸ್ಟ್ನ ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಪೇಸ್ಟೆಲ್ಲ ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡಿಕೊಂಡೆ. ಈಗ ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೋದು. ಆಲ್ರೆಡಿ ಮ್ಯಾರಿನೇಟ್ ಮಾಡಿದಾಗ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ನೋಡ್ಕೊಂಡು ಹಾಕೋಬೇಕಾಗತ್ತೆ ನೀವು. ಹ್ಞೂ ಎಸ್, ಈಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ನೀರು ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಒಂದೂವರೆ ಗ್ಲಾಸ್ ತೊಗೊಂಡಿದ್ದೀನಿ ಅಕ್ಕಿನ. ಸೊ ಏನು ಮಾಡ್ತಾ ಇದ್ದೀನಿ, ನೀರು ಹಾಕ್ತಾ ಇದ್ದೀನಿ. Mix well. Actually ಈಗ ನಿಂಬೆಹಣ್ಣು ಹಾಕಬೇಕಾಗತ್ತೆ. ನೋಡಿ, ಆ್ಯಕ್ಚುಲಿ ಈಗ ಕುದೀತಾ ಇದೆ. ಈಗ ಕುದೀತಾ ಇರೋ ಟೈಮಲ್ಲಿ ಏನು ಮಾಡಬೇಕು, ಉರಿ ಸಣ್ಣ ಮಾಡೋಣ, ಮಾಡಿ ಕುಕ್ಕರ್ ಹಾಕೋಣ. ಎಸ್, ಕುಕ್ಕರ್ ಆಗಿದೆ, ಕ್ಲೋಸು. ಉರಿ ಈಗ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈಗ ಬಿರಿಯಾನಿ ಆಗಿದೆ, ನೋಡೋಣ ಹೇಗಾಗಿದೆ. ಇದನ್ನು ಈಗ ಮಿಕ್ಸ್ ಮಾಡಬೇಕು. ಆಗಲೇ ಹೇಳಿದ್ದೆ, ತುಪ್ಪನ ನಾವು ಯಾವಾಗ ಆಗಂದರೆ ಕೊನೆ ಮೂಮೆಂಟಲ್ಲಿ ಹಾಕಬೇಕಾಗತ್ತೆ ಅಂತ. ಈಗ ನೋಡಿ, ಈಗ ಹಾಕ್ತಾ ಇದ್ದೀನಿ ತುಪ್ಪನ. ಎಸ್, ಈಗ ಏನು ಮಾಡೋಣ, ಮಿಕ್ಸ್ ಮಾಡೋಣ. ಆಹಾ, ಗಮ್ ಅಂತ ಇದೆ ನೋಡಿ, ಎಷ್ಟು ಉದುರು ಉದುರಾಗಿದೆ.
ನೋಡಿ, ದೊನ್ನೆ ಬಿರಿಯಾನಿ ರೆಡಿಯಾಗಿದೆ. ಘಮ್ ಬರ್ತಾ ಇದೆ. ಎಷ್ಟು ಘಮ್ ಅಂತ ಇದೆ ಅಂದರೆ ನೀವು ಇಲ್ಲೇ ಬಂದು ತಿನ್ನಬೇಕು, ಅಷ್ಟು ಚೆನ್ನಾಗಿ ಬರ್ತಿ ಬಂದಿದೆ ಬಿರಿಯಾನಿ. ಸೊ ಹೋಗಿ ನೀವು ಮನೇಲಿ ಮಾಡೋದನ್ನು ಮರಿಬೇಡಿ.